ಒಂದು ಕಾಂತಬಾರೆ ಬೂದಬಾರೆ ಕ್ಷೇತ್ರ ಯಾನ್ ಯಾನ್ ಬರ್ಪಿನ ಸುರುತ ಸರ್ತಿ ಒಂದು.
ನಡೆಟ್ ಸತ್ಯಲು ಪಂತಿನ ಪಾತಿರ ಜೋಳಿಗೆ ಪತ್ತೊಂದು ಪಿದಡ್ಲೆ ಯಾನ್ ನಿಕಲ್ನೊಟ್ಟುಗುಲ್ಲೆ ಅನ್ಪಾಡು. ಇತಿಹಾಸ ಪುರುಷರೇನ ಕಾಂತಾಬಾರೆ ಬುಧಾಬಾರೆ ಕಟ್ಟಿಂಚಿತ್ತಿನ ಅಪರೂಪದ ಗರಡಿ ಕಾಲಿ ಎರಡಮ ಗರಡಿ ಪುನಕಲ್ಲ ಪಡ್ಡಾಯಿ ಬಾಕಿಲ್ಡ್ ಅಕುಲು ಉಳ್ಳಾಯ ಬತ್ತೇರ್ ಪಂದು ಪಿದಡ್ದಿನ ಕುರುವು ಸಮಿತಿ ಇತ್ತಂಡ ಅವೆಂತ ಪರಿವರ್ತನೆ ಮಲ್ದಾಂಡ ಬಾಕಿಲ್ ಅಂಚಿನ ದಿವೊಂದುಲ್ಲ. ಈ ಕ್ಷೇತ್ರ ಪ್ರವಾಸೋದ್ಯಮ ಇಲಾಖೆಗೆ ಪನ್ನಗ ಕಡಲ್ ಬರಿಟುಂಡು, ಬೀಚ್ ಕೈತಲುಂಡು.
ಬೀಚ್.
ಬಹುಶಃ ಈ ಭಾಗೋಡು ರಾಜಮುದ್ರೆ ಎತ್ತಿನಂಚಿನ ಒಂಜಿ ಮನೆತನ ಎತ್ತಿನಂಚಿನ ಜಾಗಲ ಉಂದು.
ಇತಿಹಾಸ ಪನ್ನಗ ನಮ್ಮ ಪಟೇಲ ಕಾಂತುಲಗನ ಗುರಿಕಾರಲಿಗೆ ಒಂಜಿ DC ಬತ್ತದ ಒಂಜಿ ರಾಜಮುದ್ರೆ ದೀದ್ ಒಂಜಿ ಆರ್ನ ಒಂಜಿ ಉಂದೆನ್ ಆರೆಗ್ ಒಂಜಿ ಪಟ್ಟ ಕಟ್ಟುನಂಚಿನ ಒಂಜಿ ರಾಜ ಮನೆತನದ ಒಂಜಿ ಕ್ಷೇತ್ರ ಒಂದು. ಯೋಗಿ ಸಂಚನ ನಾಮ ಕಾಂತಬಾರೆ ಬುಧಬಾರೆದ ಕ್ಷೇತ್ರದ ಒಂಜಿ ಒಂದು ಖರ್ಚು ಪೂರ್ಣ ಖರ್ಚಿನ ಸುಮಾರು ಒಂಜಿ 35 ಲಕ್ಷ ಮುಟ್ಟದಲ್ಲಿ ಆರೇ ಒಂದು ಮಲ್ತಿದ್ದೇರು. ಅಂಚನೆ ಕೊಡಿಮರತ್ತೊಂದೇನು ಅಮೃತ್ ಲೀಲಾ ಅಮೃತ್ ಕರ್ಕೇರ ಮೂಲ ಸಂದಕುಲು ಅಕುಲು ಕೊಡ್ತೇರು.
ನಮ್ಮ ಮಿಥುನ್ ರಾಯ್ಲ ಕೊಡ್ತೇರು, ಮಾರಕ್ಕೊಂಜಿ 50 ಲಕ್ಷದ ಒಂದು ಕೊಡ್ತೇರು, ದಾನೊಂದು ಕೊಡ್ತೇರು. ಆರ್ ಎಂಚಲ ಒಂಜಿ ದೇವಸ್ಥಾನ ಉಂತುದಿಜಿ ಅನ್ ಕೇಂದಿಜಿ ಮುಟ್ಟ ಬೇಲೆ ಕಾಸು ದಾಂತಿನ ಅವು ಎಂಚಲ ಆಪುಂಡಿಗೆ.
ಆಪುಂಡೆ.
ಎಂದು ಧರ್ಮದೈವ ಸಾರಂತಾಯ ಉಳ್ಳಾಯ ಗರಡಿ ನೆಕ್ಕಲ ಕಂಡೆ ಹೋಗಲ ಬಾರಿ ಒಂಜಿ ಸಂಬಂಧ ಇನಿಕಲ ಉಂಡು. ಓಡೋಡೇ ಬರ್ಪುಣು ಭಂಡಾರ.
22 ತಿಂಗಳು ದಿಂಚಿ ಮುಲ್ಪದ ಊರುದಕುಲು ಮಾತೆರ್ಲ ಶ್ರಮ ಪಡೆದು ಈ ಇದು ಮುಟ್ಟಗು ಈ ಲೆವೆಲ್ಗೆ ಬೈದುಂಡು. ಅಲ್ಲಂಜಿ 4 ತಾರೀಕು ಹಿಡಿದು 10 ತಾರೀಕು ಮುಟ್ಟ.
ಫೆಬ್ರವರಿ.
ಫೆಬ್ರವರಿ.
ಇನಿ ಒಂಜಿ 80% ದತ್ ಸಂಪೂರ್ಣ ಆತಂಡು ಬೇಲೆ, ನನ್ನಲ ಒಂಜಿ 20% ದತ್ ಆವೆರೆಗುಂಡು. ಮಾತೆರೆಗ್ಲ ಸೊಲ್ಮೆಲು. ಯಾನ ನಿಕ್ಲೇನ ಮೋಕೆದ Priyanka Santosh. Welcome back to my YouTube channel ತುಡರದ ಬೊಲ್ಪು. ಇನಿ ಯಾನ ನಿಕ್ಲೇನಿಲ್ಲ ತಂದು ಬೈದೆ ತೋಲಿ ಶ್ರೀ ಸಾರಂತಾಯ ಗರೋಡಿ ಉಳ್ಳಾಯ ದೇವಸ್ಥಾನ ಸಸಿಹಿತ್ಲು. ಈ ಒಂಜಿ ದೇವಸ್ಥಾನದ ಒಂಜಿ ಶಾರ್ಟ್ ವಿಡಿಯೋ ಯಾನ್ ಆಲ್ರೆಡಿ ಎನ್ನ ಚಾನಲ್ ಅಪ್ಲೋಡ್ ಮಲ್ತದೆ. ಏರ್ಲ ತೂದಿತ್ತು ಜರಡ ತೂಲೆ, ಯಾನ್ ಡಿಸ್ಕ್ರಿಪ್ಷನ್ ಐತ ಲಿಂಕ್ ಎಲ್ಲ ಪಾಡ್ದುಪ್ಪೆ. ಅಂಚೆನೆ ಈ ಒಂಜಿ ಗರಡಿದ ಸಂಪೂರ್ಣ ಮಾಹಿತಿನ ಕೊರ್ಪೆ ಪನ್ಪಿನ ಒಂಜಿ ಪಾತೆರನು ಯಾನ್ ಪಂಡದಿತ್ತೆ. ಐಕ್ ಬೋರ್ಡದ್ ಇನಿ ಡಿಸೆಂಬರ್ 25, 2025 ತಾರೀಕು ಕ್ರಿಸ್ಮಸ್, ಎಂಕಲೆ ಶಾಲೆಗೆ ರಜೆ ಇತ್ತು ಅಂಚದಿ ಇಡೆಗ್ ಬೈದೆ. ಯಾನ್ ಇನಿ ಇಡೆಗ್ ಬೈದಿನಂಚಿತ್ತಿನ ದಿನ ಒಂಜಿ ಬಾರಿ ಪುಣ್ಯದ ದಿನ ಅಂದ್ ಪನ್ನಡ ತಪ್ಪ ಒಂದು ದಯಗೆಂದು ಪನ್ನಡ ಮೊರೆಂಡಿದ ವಿಡಿಯೋ ಡಿಗಿಲ್ ತೂದು ಪರುವಂಜಿ ಕೊಡಿಮರಕ್ ದೀಪದ ಎಣ್ಣೆ ಪಂಡ ಎಳ್ಳೆಣ್ಣೆ ಸಮರ್ಪಣಾ ಸೇವೆಯನ್ನು ಯಾನ್ಲ ಮಲ್ತದಿತ್ತೆ. ಆ ಒಂಜಿ ಎಳ್ಳೆಣ್ಣೆ ಸಮರ್ಪಣಾ ಸೇವೆ ಕೊಡಿಮರಕ್ ಪಂಡ ಧ್ವಜಸ್ತಂಭಗ್ ಇನಿಕ್ ಸಂಪೂರ್ಣ ಆದದು. ಆ ಕೊಡಿಮರನು ಸ್ಥಿರ ಮಲ್ಪುನಂಚಿತ್ತಿನ ಒಂಜಿ ಪುಣ್ಯದ ಕಾರ್ಯ ಈ ಒಂಜಿ ಗರಡಿಡ್ ನಡತೊಂದುಂಡು. ಇನಿಯಾನ್ ಬೈದೆ. ಇತ್ತೆ ನಮ್ಮ ಗರಡಿದ ಉಲೈಕ್ ಪೋಯಿ ಬಲೆ. ಇತ್ತೆ ತೂವಲಿ ನಿಗಲು ಗರಡಿದ ಬೇಲೆ ಆವೊಂದುಂಡು. ನನ ಒಂತೆ ಪೊರ್ತುಡು ಆ ಒಂಜಿ ಕೊಡಿಮರ ಸ್ಥಿರ ಮಲ್ಪುನ ಕಾರ್ಯಲ ನಡಪೆರುಗುಂಡು.
ಇತ್ತೆ ಗರಡಿದ ಉಲೈಗ್ಲೆ ತಂಪೋಪೆ ಬಲೆ. ತುಲೆ ಮೊರಣಿ ಬನ್ನಗ ಒಂದು ಪೂರ ಬೇಲೆ ಆದಿತ್ತುಜಿ. ಇತ್ತೆ ಇನಿ ತುಲೆ ಮುಲ್ಪ ತೂವೊಲಿ ಗರಡಿದ ಉಲೈ ಪೋನಗನೆ ಬಾರಿ ಪೊರ್ಲುದ ಒಂಜಿ ಮರತ್ತ ಕೆತ್ತನೆ ಮಲ್ತದೇರು. ಮೊರಣಿ ಆಚರ್ಲ ನಕಲು ಮಲ್ತೊಂದಿತ್ತೆರ್ ಈ ಒಂಜಿ ಬೇಲೆನ್ ಯಾನ್ ಬನ್ನಗ. ಇನಿ ಒಂಜಿ 80% ದಾತ್ ಸಂಪೂರ್ಣ ಆತುಂಡು ಬೇಲೆ. ನನ್ನಲ ಒಂಜಿ 20% ದಾತ್ ಆವೆರೆಗುಂಡು. ತೂವೊಲಿ ಬಾರಿ ಪೊರ್ಲಾಪುಂಡು, ಪೂರ್ಣ ಆವನಗ ಬಾರಿ ಪೊರ್ಲಾಪುಂಡು. ಪೋಯಿ ಉಲೈ. ಕಾಂತಬಾರೆ ಬೂದಬಾರೆ ಕ್ಷೇತ್ರ ಮಸ್ತ್ ವಿರಳಗೆ, ಕೆಲವೇ ಕೆಲವು ಉಪ್ಪುನು ಕಾಂತಬಾರೆ ಬೂದಬಾರೆ ಕ್ಷೇತ್ರ. ಅವೇ ನಮ್ಮ ಕೋಟಿ ಚೆನ್ನಯರ್ನ ಗರಡಿ ನಮಕ್ ಮಸ್ತ್ ತೂವೆರೆ ತಿಕ್ಕೊಂಡು. ಒಂದು ಕಾಂತಬಾರೆ ಬೂದಬಾರೆ ಕ್ಷೇತ್ರ ಯಾನ್ ಯಾನ್ ಬರ್ಪಿನ ಸುರುತ ಸರ್ತಿ ಒಂದು. ಅವಲ ಎಂಕೊಂಜಿ ವೀಡಿಯೋ ಮಲ್ಪೆರೆ ಅವಕಾಶ ಎಲ್ಲ ಮಲ್ತು ಕೊಡ್ತೇನೆ. ಎಂಕ ಐಕ್ ಮಸ್ತ್ ಖುಷಿ ಆವೊಂದುಂಡು. ಎನ್ನ ಸಬ್ಸ್ಕ್ರೈಬರ್ ನಗಲು ನಿಕುಲ್ಲ ತೂವೊಡು. ಅಂಚೆನೆ ಯಾನು ಫೆಬ್ರವರಿ ನಡಪುನಂಚಿತ್ತಿನ ಬ್ರಹ್ಮಕಲಶೋತ್ಸವಗ್ಲ ಇಡೆಗ್ ಬತ್ತದ ಸಂಪೂರ್ಣ ಮಾಹಿತಿನ ಕೊರ್ಪಿನ ಒಂಜಿ ಪ್ರಯತ್ನನು ಮಲ್ಪುವೆ. ಇತ್ತೆ ನನ್ನ ಕೆಲವೇ ಪೊರ್ತುಡು ಒಂಜಾತ್ ಹಿರಿಯಕಲೆನ ಸಮ್ಮುಖಡು ಅಂಚೆನೆ ಊರುದ ಪರವೂರುದ ಮಾತ ಹಿರಿಯಕಲೆನ ಸಮ್ಮುಖಡು ಕೊಡಿಮರನು ಸ್ಥಿರ ಮಲ್ಪುನಂಚಿತ್ತಿನ ಕಾರ್ಯ ನಡಪೆರುಗೊಂಡು. ಇತ್ತೆ ನಮ್ಮ ಪೋಯಿ ಬಲೆ. ತುಯರ್ ಶ್ರೀ ಸಾರಂತಾಯ ಗರುಡಿ ಉಳ್ಳಾಯ ದೇವಸ್ಥಾನ ಸಸಿಹಿತ್ಲು ಉಂದೆತ್ತ ಕೊಡಿಮರ ಸಿರಮಲ್ಪುನಂಚಿತ್ತಿನ ಪುಣ್ಯ ಕಾರ್ಯ ಬರಿ ಪೊರ್ಲುಡೆ ನಡತಂಡು. ಆತೆ ಅತ್ತು ಆಣಿದ ದಿನ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ಪಂಡ ಫೆಬ್ರವರಿ 4, 2026 ಫೆಬ್ರವರಿ 10, 2026 ಮುಟ್ಟ ನಡಪೆರುಪುನಂಚಿತ್ತಿನ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮಲ ಬರಿ ಪೊರ್ಲುಡೆ ನೆರವೇರಿಕೆ ಆತಂಡು. ಊರುದ ಪತ್ತೂರುದ ಹಿರಿಯಕಲ್ನ ಸಮ್ಮುಖಡು ಈ ಒಂಜಿ ಕಾರ್ಯ ಸಂಪೂರ್ಣ ಆತಂಡು. ಅಂಚೆನೆ ಜನಕಲ್ನ ಮೋನೆಡು ಆ ಒಂಜಿ ಖುಷಿ ತೂವೊಲಿ. ಏಪನ ಆವಡಾಯಿನಂಚಿತ್ತಿನ ಜೀರ್ಣೋದ್ಧಾರ ಇನಿತ್ತ ದಿನೊಟು ಆವೊಂದುಂಡು ಪನ್ಪಿನಗಲೆ ಮಾತೆರೆಗ್ಲ ಖುಷಿ. ಐತ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಲ್ಪನಗಲ ಜನಕುಲು ಆತೆ ಒಂಜಿ ಹುಮ್ಮಸ್ಸುಡಿತ್ತೆರ್. ಒಂಜಿ ಆತ್ ಜನ ಸೇರ್ದಿತ್ತೆರ್ ಊರುದಗಲು. ಊರುದಗಲ ಮೋನೆಡ್ ಪೂರ ಒಂಜಿ ಮಂದಹಾಸ ಉಂಡು. ಅವೇ ಖುಷಿತ ವಿಚಾರ.
ಇತ್ತೆ ನಮ್ಮೊಟ್ಟುಗು ಈ ಒಂಜಿ ಗರಡಿದ ಕೋಶಾಧಿಕಾರಿ ಅಂಚನೆ ಗುರ್ಕಾರ್ ಲೈನ್ ಅಂಚಿತಿನ ದಯಾನಂದ ಸಸಿತ್ಲುಲ್ಲೆರ್. ಆರು ಈ ಒಂಜಿ ಕೊಡಿಮರ ಸಿರ ಮಲ್ದಿನ ಇತ್ತ ಬಗೆಟ್ ಅಂಚನೆ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಲ್ತಿನ ಇತ್ತ ಒಂಜಿ ಬಗೆಟ್ ಒಂಜಿ ರಡ್ಡ್ ಪೊರ್ಲುದ ಪಾತೆರನ್ನು ಪಾತೆರೆಗುಲ್ಲೆರ್.
ಪ್ರಿಯ ವೀಕ್ಷಕರೇ, ಒಂದು ಮೇರಿನ ಕ್ಷೇತ್ರ ಭಗವತಿ ಅಲ್ತ ಪ್ರಧಾನ ಅರ್ಚಕರಿಂದ ಒಂದು ಪಾತ್ರ. ಒಂದು 40 ವರ್ಷದ ದುಂಬು ಈ ಕ್ಷೇತ್ರ ದಾಲ ಇತ್ತೀಜಿ. 84ನೇ ಇಸ್ವಿಡ್ದು ಬೊಕ್ಕನೆ ಈ ಕ್ಷೇತ್ರ ಬೆಳಗರೆ ಶುರುವಾಯಿನಿ. ಅಂಚ ಈ ಕ್ಷೇತ್ರ ಬೆಳಗರೆಗ್ ಪ್ರಧಾನ ಅರ್ಚಕರಾಯನ ತೋಚೋಡಿ ಶೇಖರ ಪೂಜಾರಿ ಪ್ರತಿ ಸಂಕ್ರಾಂತಿಲ ಇಡೆ ಬರ್ತದೆ. ಸಂಕ್ರಾಂತಿ ಕರ್ತೊಂದುತ್ತೇರು, ಪರ್ಬ ಕರ್ತೊಂದುತ್ತೇರು, ಅಂಚನೆ ಚೌತಿ ದಾಲ ಒಂಜಿ ಭೇದ ಭಾವ ದಾಂತೆ ಅಂಚನೆ ಇರ್ತಾರೆ. ಎಂಕುಲು ನಾಲ್ಕರಿತಕುಲು ಮಾತೆರ್ಲ ಸೌಖ್ಯಡುಲ್ಲ. ಉಂದು ಅಂಚನೆ ನನಲ ಉಪ್ಪಡು. ಅಂಚ ಈ ಕೊಡಿಮರಕ್ಕೆ ಒಂಜಿ ಡೋನರ್ ತೆಗ್ದೆರ್.
ಶ್ರೀಮತಿ ಲೀಲಾ ಅಮೃತ್ ಕುಮಾರ್. ಶ್ರೀಮತಿ ಲೀಲಾ
ಅಮೃತ್ ಕುಮಾರ್ ಒಂದು ಆರು ಅಮೃತ್ ಕುಮಾರ್ ಬೈದೇರು ಅಂದ್ ಬೈದೇರು. ಅಂಚ ಆರ್ನ ಫ್ಯಾಮಿಲಿಗ್ ಒಂದು ಸುಮಾರು ಕನರೆಗೆ ಒಂಜಿ 5 ಲಕ್ಷ ಮುಟ್ಟ ಆಂಡ್. ನೆಕ್ಕೆ ಎಂಕುಲು ಭಾರಿ ಅಭಾರಿ ಆದುಲ್ಲ.
ಸರಿ, ಧನ್ಯವಾದ. ಅಂಚನೆ ಈ ಗರಡಿದ ಜೀರ್ಣೋದ್ಧಾರ ಸಮಿತಿದ ಅಧ್ಯಕ್ಷರಾಯನಂಚಿತಿನ ಸಿ.ಬಿ. ಕರ್ಕೇರ ನಮ್ಮೊಟ್ಟುಗುಲೇರ. ಆರ್ಲ ಈ ಒಂಜಿ ಗರಡಿದ ಬಗೆಟ್ ಅಂಚನೆ ಇನಿತ್ತ ಒಂಜಿ ಆಮಂತ್ರಣ ಪತ್ರಿಕೆ ಬಿಡುಗಡೆತ ಬಗೆಟ್ ಒಂಜಿ ರಡ್ಡ್ ಪೊರ್ಲುದ ಪಾತೆರನು ಪಾತೆರೆಗುಲ್ಲೇರು. ನಮಸ್ತೆ ಸರ್.
ನಮಸ್ಕಾರ ಮಾತ್ರೆಗಳ ನಮಸ್ಕಾರ. ಈ ಸಾರಂತಾಯ ಗರಡಿ ಈ ಕ್ಷೇತ್ರ ಸಾಧಾರಣ ಒಂಜಿ 600-700 ವರ್ಷದ ಇತಿಹಾಸ ಉಂಡು ನೆಕ್. ಈ ಗರಡಿ ಎಡ್ಡೆ ರೀತಿಡ್ ಊರುದಕ್ಲು ಮಾತ ಸೇರಿದು ನೇಮಪುರ ಮಾತ ಕಾರ್ಯಕ್ರಮ ಮಲ್ತೊಂದಿತ್ತೇರು. ಅಂಡ ಒಂಜಿ 12 ವರ್ಷದ ದುಂಬು ಮುಲ್ಪ ಒಂಜಿ ಈ ಗರಡಿ ಪುನರ್ನಿರ್ಮಾಣ ಆವಡ್ ಪನ್ಪಿನ ಒಂದು ಉದ್ದೇಶ ಇತ್ತುಂಡು. ಕಾರಣಾಂತರಡು ಅವು ಸಮಯ ಒದಗ ಬತ್ತಿಜಿ. ಅಂಡ ಇನಿಕ್ ಆ ಸಮಯ ಒದಗ ಬೈದುಂಡು ಪನ್ನರೆ ಎಂಕ್ಲೆಗ್ ಭಾರಿ ಸಂತೋಷ ಆಪುಂಡು. ಸಾಧಾರಣ ಒಂಜಿ 22 ತಿಂಗಳು ದಿಂಚಿ ಮುಲ್ಪದ ಊರುದಕುಲು ಮಾತೆರ್ಲ ಶ್ರಮ ಪಡೆದು ಈ ಇದು ಮುಟ್ಟಗು ಈ ಲೆವೆಲ್ಗೆ ಬೈದುಂಡು. ಅಲ್ಲಂಜಿ 4 ತಾರೀಕು ಹಿಡಿದು 10 ತಾರೀಕು ಮುಟ್ಟ ಫೆಬ್ರವರಿ ಮುಲ್ಪ ಬ್ರಹ್ಮಕಲಶ ನೇಮ ಪೂರ ನಡಪರೆಗ್ ನಡ್ಪುಂಡು.
ಫೆಬ್ರವರಿ.
ಐತ ಆಮಂತ್ರಣ ಪತ್ರನ ಇನಿ ಎಂಕ್ಲು ಬಿಡುಗಡೆ ಮಲ್ತದ.
ಬಿಡುಗಡೆ
ಮಾತ ಕೊಡಿಮರ ಒಂದು ಪ್ರಾಮುಖ್ಯವಾಯಿನ ಒಂದು ದೇವಸ್ಥಾನಗೂ ಅತ್ತ ದೇವಸ್ಥಾನಗೂ ಕೊಡಿಮರ ಪನ್ಪಿನ ಪತಿ ಒಂದು ಪ್ರಾಮುಖ್ಯ.
ಕೊಡಿಮರಲ.
ಆ ಕೊಡಿಮರನು ಎಂಕ್ಲೆಗ್ ದಾನ ರೂಪೊಡು ಲೀಲಾ, ಶ್ರೀಮತಿ ಲೀಲಾ ಅಮೃತ್ ಕುಂದರ್ ಎಂಕಲ್ನ ಒಂತೆ ರಿಲೇಷನ್ ಡೇ ಆರ್ ಎನ್ನ ಕಸಿನ್ ಸಿಸ್ಟರ್ ಆಲ್ ನೆಕ್ ಮಲ್ಲ ಮನಸ್ಸು ಮಲ್ತಿದ್ದು ಅಲ್ನ ಕಂಡನಿಲ್ಲ ಅಲ್ಲ ಅಕ್ಲೆಗ್ ದೇವ್ರ ಎಡ್ಡೆ ಮಲ್ತಿದ್ದು ಅಕಲ್ನ ಎನ್ನಿನ ಪೂರ ಕಾರ್ಯಕ್ರಮ ಯಶಸ್ವಿ ಆಡು.
ದೇವೆರ್ ಕೈ
ಬೊಕ ಅಂಚನೆ ಎಲ್ಲಂಜಿ ಆಪಿನ ಮಾತ ಕಾರ್ಯಕ್ರಮಗಳ ಮಾತ ಊರ್ದಕ್ಲು ಪರ ಊರ್ದಕ್ಲು ಬತ್ತಿದ್ದು ಮುಲ್ಪ ಕಾರ್ಯಕ್ರಮಗು ಎಡ್ಡೆ ಮಲ್ತದ ಕೊರೊಡು. ಅಂಚನೆ ಪತ್ರಿಕಾ ಮಾಧ್ಯಮದ ಕಳ್ಳಲೆ ಎಂಕಲ್ನ ವಿನಂತಿ ಪಂಡ ಮಾತ ಐನಾತ್ ಪ್ರಚಾರ ಮಲ್ತದ್ದು ಈ ಕ್ಷೇತ್ರಗು ಹೆಚ್ಚೋಡ್ದೆಚ್ಚ ಜನ ಬರ್ಪಿ ಬತ್ತಿದ್ದು ಮುಲ್ಪದ ಕಾರ್ಯಕ್ರಮ ಯಶಸ್ವಿ ಮಲ್ತು ಕೊರೊಡು ಪಂಡುದು ನಾನು ಪತ್ರಿಕಾದ ಕಳ್ಳಲ ಅಂಚನೆ ಮಾತ ಊರ್ದಕ್ಲೆನ ಬೊಕ್ಕ ಬೈದಿನ ಮಾತ ಗಣ್ಯ ವ್ಯಕ್ತಿಲ್ದ ರಿಕ್ವೆಸ್ಟ್ ಮಲ್ಪುನು ಅವೇನು ಎಡ್ಡೆಡ್ ಮಲ್ತು ಕೊರೊಡು ಪಂಡುದು ಮಾತೆಲ್ಲ.
ಧನ್ಯವಾದ, ಧನ್ಯವಾದ. ಅಂಚನೆ ನಮ್ಮೊಟ್ಟಿಗೂ ಶ್ರೀ ಸಸಿಹಿತ್ಲು ಭಗವತಿ ದೇವಸ್ಥಾನದ ಪ್ರಧಾನ ಅರ್ಚಕೆರಾಯಿನಂಚಿತಿನ ಶ್ರೀನಿವಾಸ ಯಾನೆ ಅಪ್ಪು ಪೂಜಾರಿ ನಮ್ಮ ಕಾರಣವೇರುಲ್ಲೇರು. ಆರ್ ಈ ಗರಡಿದ ಬಗೆಟ್ ಏನ ಪನ್ಪೇರು ಪನ್ಪಿನೇನು ಕೇನೊಂದು ಬರ್ಕ. ನಮಸ್ತೆ.
ನಮಸ್ತೆ. ಮಾತಾಡ್ ಪನ್ಪೇನೆ ಮುಲ್ಪ ಎಂಕ್ ಹೆಚ್ಚಿಗೆ ಮಾಹಿತಿ ಇಜ್ಜಿಂದಾಂಡ 15 700 ವರ್ಷದ ಮಾಹಿತಿ ಇಜ್ಜಿ. ಆಂಡ ಎಲ್ಪೊಡ್ದು ಇತ್ತಿನ ಮುಲ್ಪ ಚರಿತ್ರೆ ಸಾರಸದನ್ನ 1976 70ಡ್ದು ಇಜ್ಜಿ ಸಾಟ್ ಗೊತ್ತಾಪುಂಡು ಎಂಕ್ ಮುಲ್ಪ ತೆರಿಯಂದೆ. ಬೊಕ್ಕ 72 ಯಾನ್ ಈ ಸ್ಥಾನಗೂ ಅಪ್ಪೆನ ಸ್ಥಾನಗೂ ಸೇರ್ಪಡೆ ಆತೆ. ಅಂಚಿನಲ್ಪ ಹಂತ ಹಂತೋಡು ಈ ಕ್ಷೇತ್ರ ಜೀರ್ಣೋದ್ಧಾರ ಆಂಡ್. ಒಂದು ಪುರಾತನ ಇತ್ತಿನ ಸ್ಥಿತಿಗೆ ಈ ಕ್ಷೇತ್ರ ಇತ್ತ ನಿರ್ಮಾಣ ಆವೊಂದುಂಡು. ಸಂತೋಷ ಆವಡ್ತಿನೇನೆ. ಎಂದು ಧರ್ಮದೈವ ಸಾರಂತಾಯ ಉಳ್ಳಾಯ ಗರಡಿ ನೆಕ್ಕಲ ಕಂಡೆ ಹೋಗಲ ಭಾರಿ ಒಂಜಿ ಸಂಬಂಧ ಇನಿಕಲ ಉಂಡು. ಓಡೋಡೇ ಬರ್ಪುಂಡು ಭಂಡಾರ.
ಕಂಡೆ.
ಕಂಡೆಯವರು ಬರ್ಪುಂಡು. ಅಂಚಿನ ಅಲ್ಪ ಅಲ್ಪದಾಗಲ ಮರ ಬತ್ತದ ಸಹಕಾರ ಕೊರೊಂದು ಈ ಮಗಳ ತರದೆರ್ತದ ನೆರಪಿನಂಚಿನ ದೈವಶಕ್ತಿಲು ಅಂಚಿನ ಪೂರ ಎಡ್ಡೆ ಯಶಸ್ವಿ. ಈ ಸಮಿತಿದಕಲು ನಾಲ್ಕು ಕರೆತ ಪೂರ ಇಲ್ಲದಕ್ಕಲು ಬನ್ವೆ ಜವ ಯುವಕರ್ನ ಈತ ಯುವಕರ್ನ ಒಂಜಿ ಪ್ರೋತ್ಸಾಹೋಡು ಈತ ದುಂಬು ಬತ್ತದ ಎದುರು ಬತ್ತೇರು. ಎದುರು ಬತ್ತದ ಕೆಲಸ ಮಲ್ತೊಂದುಲ್ಲೆರ್. ಹಗಲಿರುಳು ದುಡಿಯೊಂದುಲ್ಲೆರ್. ದಿನಲ ಕರ ಸೇವೆ ಮಲ್ತೊಂದುಲ್ಲೆರ್.
ಕರಸೇವೆ.
ದಿನಲ ಕರ ಸೇವೆ ಮಲ್ತೊಂದುಲ್ಲೆರ್. ಕರ ಸೇವೆ ಪ್ರಧಾನ. ಐಕ್ ಸಂಬಳ ಕೊರ್ತಂಡ ಈ ಥರ ಕಲೆಕ್ಷನ್ ಬರ್ತದೆ ಕರಸ್ತ ಇಯ್ಯಂದ ಅಂದ್ ಎಂಕ್ ಡೌಟ್ ಆಪುಂಡು.
ಅವು ಈತ್ ಮಾತ ಉಳ್ಳವರು ಕೊರ್ಪೇರು ದೇಪಂಡ ನಮ್ಮ ಒಂಜಿ ಪನ್ಪ ಇತ್ತಿನಾಗಲು ರಾಶಿ ಪೂಜೆ ಗುರುಡಿಗೆ ಪಾಪ ಬಡವಪ್ಪ ಬಡಪತ್ತಿ ದಾಂತಿನಾಗಲು ಕಾರ್ತಿಕ ಪೂಜೆ ರಾಶಿ ಪೂಜೆ ಫಲ ತಿಕ್ಕುನು ಅನ್ಪೇರು ಹಿರಿಯರು. ಅಂಚಿನಲ್ಪ ಇತ್ತನೆಕ್ ತೊಟ್ಟು ದಾನೆ ಪಂಡ ಇತ್ತ ಕೈತಲ್ಲ ದಿನ ಉಂಡು ಮಸ್ತ್ ಬೇಲೆ ಆಪಿನ ತೋಜುಂಡು. ಮುಲ್ಪ ಕುರುಡೀಕರಣ ಮಲ್ದಿನ ಒಂದು ನಿಧಿ ಕಮ್ಮಿಪ್ಪು ದೈವ ಶಕ್ತಿಲೆಲ್ಲ ಕಮ್ಮಿಜ್ಜಿ. ಆಂಡ ನಮ್ಮ ಪೂರೆಲ್ಲ ಮನಸ್ಸು ಮಲ್ತದ ನೆಕ್ ಬೋಡಾಯಿನ ಶ್ರಮ ಬತ್ತಿ ನಮ್ಮ ಯುವ ತಂಡೋಲು ಮತ ಊರೂರು ಪ್ರಚಾರ ಬರ್ವೇರು ಮಾಧ್ಯಮಗಳಂಚ ಮಲ್ತೊಂದುಲ್ಲೇರು. ಅಂಚಿನ ಅಲ್ಪ ಕೇನೊಂದು ನಮ್ಮಡ ಆಯ್ನತ ಪೂರ ತನು ಮನ ದನಟು ಪೂರ ಸಹಕಾರ ಮಲ್ತದು ಎಲ್ಲಂಜೆ ಆಪಿನ ನಾಲೆಡ್ದು ಬರ್ 10 ತಾರೀಕು ಬಿಟ್ಟತೆ ನಾಲೆಡ್ದು ಫೆಬ್ರವರಿ 4 10 ತಾರೀಕು ಬಿಟ್ಟ ಕಾರ್ಯಕ್ರಮ ಯಶಸ್ವಿ ಆದ ನಡಪಾಡು ಎಂದು ಭಗವತಿ ಅಮ್ಮನ ಆಶೀರ್ವಾದ ಸದಾ ಒಟ್ಟು ಗಿತ್ತೊಂದು ಎಂಕ ಕೊರ್ನೆ ಅವಕಾಶನು ವಿರಾಮ.
ಧನ್ಯವಾದ. ಅಂಚನೆ ನಮ್ಮೊಟ್ಟಿಗೂ ಭಾರತ್ ಬ್ಯಾಂಕ್ ಮಾತೆರೆಗಳ ಗೊತ್ತುಪನಂಚಿತಿನ ಭಾರತ್ ಬ್ಯಾಂಕ್ದ ಚೇರ್ಮನ್ ಉಲ್ಲೇರು ಸೂರ್ಯಕಾಂತ್ ಸುವರ್ಣ ಮೇರಿ ಈ ಒಂಜಿ ಗರಡಿದ ಬಗ್ಗೆ ಏನ ಪನ್ಪೇರು ಪನ್ಪಿನೇನು ತೆರೆಯೊಂದು ಬರ್ಕ. ಧನ್ಯವಾದ.
ಮಾತ್ರೆಗಳ ನಮಸ್ಕಾರ. ಏನೇ ನಮ್ಮ ಸಾರಂತ ಇದೆ ಗರಡಿಡುಲ್ಲ ಉಲ್ಲ ನಮ್ಮ ಇತ್ತ ಕೊಡಿಮರನ್ನು ಸ್ಥಾಪನೆ ಮಲ್ತ. ಬ್ರಹ್ಮಕಲಶ ಒಂಜಿ ಊರುಗು ಬಾರಿ ಮುಖ್ಯ ಪನ್ನಗ 12 ವರ್ಷಗೂ ಒಂದು ಸರ್ತಿ ಆಪಿನಿ. ನಮ್ಮ ಜಾತ್ರೆಗಡ್ಲ 12 ಇಲ್ಲ ಒಂಜಿ ಸುತ್ತ ಆಪುಂಡು. 12 ವರ್ಷನೇ ಬದಲಾವಣೆ ಆಪುಂಡು. ಆ 12 ವರ್ಷನೇ ಬ್ರಹ್ಮಕಲಶ ಮಲ್ಪುನಾಗ ಪೂರ ಊರು ಒಟ್ಟಾಪುಂಡು. ಆಯ್ತಾ ಮೇನ್ ಉದ್ದೇಶ ಬ್ರಹ್ಮಕಲಶದ ಊರು ಒಟ್ಟಾವುಡು. ಊರು ಒಟ್ಟಾಂಡ ಸಂಬಂಧ ಎಡ್ಡೆ ಆಪುಂಡು. ಸಂಬಂಧ ಎಡ್ಡೆ ಆಂಡ ನಂಗೆ ಲಡಾಯಿ ಕಮ್ಮಿ ಆಪುಂಡು. ಅದೇ ಐಕ್ ಬ್ರಹ್ಮಕಲಶ ನೇಮಗ್ ಬರ್ಪೇರಿ ಬರ್ಪುಜೇರಿ ವರ್ಷೋಗು ಜನಗಳಿಗೆ ಟೈಮ್ ಉಪ್ಪುಜಿ. ಬ್ರಹ್ಮಕಲಶಕ್ಕೆ ಮಾತೆರ್ಲ ಬರ್ಪೇರಿ. ಅವು ಉದ್ದೇಶಡು ಒಂದು ಮಲ್ದಂಡು ದುಮ್ಮು ಮಲ್ಪರ ಎತ್ತಿಂಡು ಅವು ಆತಿಜಿ. ಬಟ್ ಕಾರ್ಯ ಅಂತಂದ್ರೆ ದೇವರು ಎದ ಮಲ್ಪ ಅದಗನೇ ಆಪುಂಡು. ಬೊಕ ಮಾತೆರೆಗ್ಲ ಎನ್ನ ಒಂಜಿ ವಿನಂತಿ ನೆಟ್ ಮಾತ ಸಹಾಯ ಕೊರೊಡು. ಬೊಕ ಇತ್ತಿನಕುಲು ಕೊರೊಂದುಲ್ಲೇರ್ ಕೊರೊಂದು ಇಜ್ಜರ್ ಬಂದಿಜ್ಜೆರ್. ನಮ್ಮ ಮಿಥುನ್ ರಾಯ್ಲ ಕೊರ್ತೇರು ಮಾರಕ್ಕೊಂಜಿ 50 ಲಕ್ಷದ ಒಂದು ಕೊರ್ತೇರು ದಾನೊಂದು ಕೊರ್ತೇರು. ಅಂಚೆನೆ ಮಾತೆರ್ಲ ಕೊರ್ಪೇರೆ ಯಾನ್ ಪನ್ಪಿನ ಅಗತ್ಯಜ್ಜಿ. ದೈವನೊಂಜಿ ಶಕ್ತಿ ಆರ್ ಎಂಚಲ ಒಂಜಿ ದೇವಸ್ಥಾನ ಉಂತುದಿಜಿ ಯಾನ್ ಕೇಂದಿಜಿ ಮುಟ್ಟ ಬೇಲೆ ಕಾಸು ದಾಂತಿನ ಅವು ಎಂಚಲ ಆಪುಂಡೆಗೆ ಏರು ಏತ್ ಬಂಗ ಇತ್ತಂಡಲ್ಲ ಒಂಜಿ ಕಂಪ್ಲೀಟ್ ಆಪುಂಡು. ಲೇಟ್ ಆಂಡಲ್ಲ ಕಂಪ್ಲೀಟ್ ಆಪುಂಡೆ. ಒಂದು ಬೇಗೋಡು ಆಪುಂಡು. ಮಾತೆರ್ಲ 4 ತಾರೀಕು ಹಿಡ್ದು 10 ತಾರೀಕು ಬ್ರಹ್ಮ ಕಲಶ ನಿರಂತರ ಅದು ಮಾತೆರ್ಲ ಬರೋಡು ಯಾನೆನ್ನ ವಿನಂತಿ ಮಲ್ತೊಂದು ಇಂಕ ರಡ್ಡು ಪಾತ್ರೆ ನಮಸ್ಕಾರ.
ಅಂಚನೆ ನಮ್ಮೊಟ್ಟಿಗೂ ನಾರಾಯಣ ಗುರು ವಿಚಾರ ವೇದಿಕೆದ ರಾಜ್ಯಾಧ್ಯಕ್ಷರಾಯಿನಂಚಿತಿನ ಸತ್ಯಜಿತ್ ಸುರತ್ಕಲ್ ಸರ್ ಉಲ್ಲೇರು. ಆರು ಈ ಒಂಜಿ ಗರಡಿದ ಬಗ್ಗೆ ದಾದ ಪನ್ಪೇರು ಪನ್ಪಿನವನ ಕೇನೊಂದು ಬರ್ಕ. ಸರ್ ನಮಸ್ತೆ.
ನಮಸ್ತೆ.
ಪಲ್ಲೆ ಸರ್.
ಬಿಲ್ಲವರ ಹಿತವರ್ಧಕ ಸಂಘ ರಿಜಿಸ್ಟರ್ಡ್ ಸಸಿಹಿತ್ಲು ನೆತ್ತ ಸಂಚಾಲಕತ್ವಡ್ ನಡಪುನಂಚಿನ ಈ ಒಂಜಿ ಸಾರಂತಾಯ ಗರೋಡಿ ಅಂಚನೆ ಉಳ್ಳಾಯ ದೈವಸ್ಥಾನ.
ಕಾರ್ಣಿಕ ಪುರುಷರು ಕಾಂತಾಬಾರೆ ಬೂದಾಬಾರೆ ಈ ಕ್ಷೇತ್ರಗೂ ಬತ್ತ ಆರಾಧನೆ ಮಲ್ದಿನ ಇತಿಹಾಸ ಇತ್ತಿನಂಚಿನ ಬರಿ ಮಲ್ಲ ಕ್ಷೇತ್ರ. ಬಹುಶಃ ಈ ಭಾಗೋಡು ರಾಜಮುದ್ರೆ ಎತ್ತಿನಂಚಿನ ಒಂಜಿ ಮನೆತನ ಎತ್ತಿನಂಚಿನ ಜಾಗಲ ಉಂದು ನೆತ್ತ ಗುತ್ ಪಟೇಲರ್ನ ಇಲ್ಲ ಅವು ರಾಜಮುದ್ರೆ ಎತ್ತಿನಂಚಿನ ಆ ಇಲ್ಲ ಸುತ್ತದ ಪಂಡೇರಿತ್ತೇನೆ. ನಾಲೈನು ಕ್ಷೇತ್ರದ ದೈವೋಲು ಬತ್ತದ ಓಡೋಡು ಸಮಿತಿಯ ಭಂಡಾರ ಬತ್ತದ ಆರಾಧನೆ ಆಪಿನಂಚಿನ ಬಾರಿ ಗೌಜಿಡ ಆರಾಧನೆ ಒಂದಿತ್ತಿನಂಚಿನ ಕ್ಷೇತ್ರ. ಯಾಪನೆ ಜೀರ್ಣೋದ್ಧಾರ ಮಲ್ಪೊಡೊಂದಿತ್ತೇರ ಅಂಡ ಅಧ್ಯಕ್ಷರು ಪನ್ಲೆಕನ್ನೆ ಬಹುಶಃ ಈ ನಿತ್ತಿನ ಸಮಿತಿ ದಕ್ಲೆಗೆ ಹಿರಿಯರ್ ನಕ್ಲೆಗೆ ಆ ಒಂಜಿ ಭಾಗ್ಯ ಎತ್ತಂಡು, ಅಕ್ಲೆಗೆ ಪುಣ್ಯ ಎತ್ತಂಡು, ಒಂದೇನು ಮಲ್ಪುನಂಚಿನ ಒಂಜಿ ಅವಕಾಶ ಅಕ್ಲೆಗೆ ತಿಕ್ಕದಂಡು. ಇನಿ ಊರುಡು ಇತ್ತಿನ ಅಕ್ಲೆಗೆಲ್ಲ ಬಹುಶಃ ಆ ಒಂಜಿ ಭಾಗ್ಯ ಇಟ್ಟು ಸೇರೋನಂಚಿನ ಇತ್ತಿನ ಕಲ್ನ ಈ ಊರುಡು ಇತ್ತದು ಪರ ಊರುಡು ಇತ್ತಿನ ಕಲ್ನ ಅಕಲ್ನ ಸಾಕಾರ ತಂದು ಊರ್ದ ಮಾತ ಜವನೆರ್ಲ ರಾತ್ರಿ ಪಗೆಲ್ ಬೆಂದದ್ದು ಇನಿ ಕ್ಷೇತ್ರ ಕರಿನ ರಡ್ಡು ವರ್ಷೋಡು ವಾವಂಜಿ ರೀತಿ ದೈವಲೇಗ್ ಅವಕಾಶ ಮೂಲ ಉಪ್ಪೊಡು ಮಂಜ ಮಂಚಾವದ ವ್ಯವಸ್ಥೆ ಎಂಚೊಪ್ಪೊಡು ಪಂಡದು ಯಾಪೊಡ್ದಿನ ಚೋದಿ ಬರೊಂದಿತ್ತು. ಆ ಪ್ರಕಾರನೇ ಇನಿಕೇನೊಂದು ತೆರಿಯೊಂದು ಬರಿ ಪೊರ್ಲುಡ ಇನಿ ಜೀರ್ಣೋದ್ಧಾರ ಒಂಜಿ ಅಂತಿಮ ಹಂತಗು ಬತ್ತು ಉಂತು ದಿನಂಚನ ಈ ಪೊರ್ತುಡು ಫೆಬ್ರವರಿ 4ನೇ ತಾರೀಕು ಹಿಡಿದು 10ನೇ ತಾರೀಕು ನಡಪುನಂಚನ ಮುಟ್ಟ ಈ ಒಂಜಿ ಬಹುಶಃ ದೈವಸ್ಥಾನಗೂ ಬ್ರಹ್ಮಕಲಶ ಅಂದ್ ಪನ್ಪೇರ ಅತ್ತೆ ಬ್ರಹ್ಮಕಲಶ ಅಂದತ್ತ ಕಲಶ ಪ್ರತಿಷ್ಠೆ ಅಳಿಕೆ ಒಂದು ಆಪಿನಂಚಿನ ಐತ ಫೆಬ್ರವರಿ 4 2ನೇ ತಾರೀಕು ನಡಪುನಂಚಿನ ಆ ದೈವದ ಪ್ರತಿಷ್ಠಾ ಕಾರ್ಯಕ್ರಮ, ಐಕ್ಲೆ ಕಲಶಾಭಿಷೇಕ ಅಂಚನೆ ಮೂಲ ನಡಪುನಂಚಿನ ಜಾತ್ರೋತ್ಸವ. ಇನ್ನು ಐಕ್ ಪೂರ್ವಭಾವಿಯಾದ ಕೊಡಿಮರಲ ಬಾರಿ ಪೊರ್ಲುದ ಒಂಜಿ ಮರತ ಕೊಡಿಮರ ದೇವರಿಗೆ ಬಹುಶಃ ಇಚ್ಛೆ ಅವೇ ಇತ್ತಂಡು. ನಮ್ಮ ನರಮನೆಲ್ಲ ಯೋಚನೆ ಬ್ಯಾತೆ ಇತ್ತು, ನನ್ನ ದೈವಲೆಗೆ ಇಚ್ಛೆ ಅವೇ ಇತ್ತಂಡು. ಅವೇನೇ ದೈವಲು ಕನ್ಪಾ ಉಂಡೇರಿನಿ ಮೊಕಲ್ಡ ಅಮೃತ್ ಕುಮಾರನ ಕಲ್ಡ ಕನ್ಪಾಯರವೇನು ಅವಲೈನಿ ಕೊಡಿಮರನು ಉಂತಾವನಂಚಿನ ಬೇಲೆಲ್ಲ ಅಂಡು ಅಂತಿಮ ಕಾಲಗಟ್ಟೊಡಿ ಇನಿ ಆ ಬ್ರಹ್ಮಕಲಶಕ್ಕೂ ಸಂಬಂಧಪಟ್ಟ ಆಮಂತ್ರಣ ಪತ್ರಿಕೆದ ಬಿಡುಗಡಲ ಈ ಪೊರ್ತುಡ ಆತಂಡು. ಯಾನ್ ಮಾತೆರ್ಲ ವಿನಂತಿ ಮಲ್ಪನಾತೆ, ಮಾತೆರ್ಲ ನಮ್ಮ ನಮ್ಮ ಇಲ್ಲದ ಕಾರ್ಯಕ್ರಮ ಅಂದು ಇನ್ನೊಂದು ಇನಿ ಮುಟ್ಟ ಊರ್ದಕುಲು ಮಾತೆರ್ಲ ನೆಕ್ ಪುಗೆಲುಗು ಪುಗೆಲು ಕೊರ್ದು ಕೈ ಜೋಡಿಸಾದ್ ಊರುಡು ವಾ ಭಿನ್ನಾಭಿಪ್ರಾಯ ಪೂರ ಬರಿಕದಿದ್ದು ನಾವು ಮಾತೆರ್ಲ ಒಂಜೆ ಪಂಡದು ಏನು ಇಡೆ ಮುಟ್ಟ ಕಂತೇರ ಎಲ್ಲ ಆಪಿನಡೆ ಮುಟ್ಟಲ್ಲ ಊರ್ದಕುಲು ಎಂತೂ ಅವೇ ರೀತಿ ಉಪ್ಪು ಪನ್ಪಿನ ವಿಶ್ವಾಸ ಉಂಡು. ಪರ ಊರ್ದಕುಲ್ಲ ದೂರಡಿತ್ತಿನ ಕುಲ್ಲ ಸಮಾಜದ ಮಾತ ಬಂಧುಲ್ಲ ಬತ್ತದು ಈ ಒಂಜಿ ಆ ಪೊರ್ಲುದ ಗಳಿಗೆನ ಅಕಲ್ನ ಕನ್ನಡ ದಿಂಜಾವನುಡು ಆ ದೇವೇರ್ನ ದೈವಲದ ಆ ಒಂಜಿ ಅನುಗ್ರಹಕ್ಕೂ ಪಾತ್ರರಾವಡು ಪಂಡದ್ದು ವಿನಂತಿ ಮಲ್ತೊನ್ವೆ.
ಸೊಲ್ಮೆಲು ಸರ್. ಅಂಚನೆ ನಮ್ಮ ಈ ಗರಡಿದ ಅಧ್ಯಕ್ಷರಾಯಿನಂಚಿತ್ತಿನ ಜಗನ್ನಾಥ್ ಕೋಟಿಯನ್ ಸರ್ ಉಲ್ಲೇರು. ಆರು ಈ ಒಂಜಿ ಗರಡಿದ ಬಗೆಟ್ ಬ್ರಹ್ಮಕಲಶೋತ್ಸವದ ಬಗೆಟ್ ದಾದ ಪನ್ಪೇರ್ ಪನ್ಪಿನೇನು ತೆರೆಯೊಂದು ಬರ್ಕ. ಸರ್ ನಮಸ್ತೆ.
ನಮಸ್ತೆ. ಶ್ರೀ ಅಪ್ಪೆ ಭಗವತಿನ ಪುಣ್ಯಕ್ಷೇತ್ರ ಅಂಚನೆ ಉಲ್ಲಯ ನೆಲೆ ಅಂಚಿತ್ತಿನ ಪುಣ್ಯಕ್ಷೇತ್ರ ಸಸಿತ್ಲು ಕಾಂತಬಾರೆ ಬುಧವಾರೆ ನಿರ್ಮಿತ ಮಲ್ತಿನ ಸುಮಾರು ಒಂಜಿ 200 ವರ್ಷದಿಂಚಿದ ಇತಿಹಾಸ. ಆಂಡ ಈ ಕ್ಷೇತ್ರ ಬಾರಿ ಒಂಜಿ ಅಜೀರ್ಣಾವಸ್ಥೆ ಇತ್ತುಂಡು. ಸುಮಾರು ಒಂಜಿ ಎಂಕುಲು 10-12 ವರ್ಷದಿಂಚಿ ಎಂಕಲ್ನ ಪ್ರಧಾನ ಉಲ್ಲಯ ದೇವೆರಡ ಅನುಗೇನೊಂದಿತ್ತ ಎಂಕುಲು ಪನೊಂದಿತ್ತೇರೆ ಜೀರ್ಣೋದ್ಧಾರ ಮಲ್ಪಲಿ ಜೀರ್ಣೋದ್ಧಾರ ಮಲ್ಪಲಿ. ಆಂಡ ಆ ಸಮಯ ಕೂಡ್ದು ಬತ್ತಜಿ. ಆಂಡ ಇತ್ತೆ ನಮ್ಮ ಬಾಂಬೆದ ಕಮಿಟಿದಕುಲು ಅಂಜನೆ ಅರವೂರು ಪರವೂರುದಕುಲು ಮಾತಾ ಜಾತಿ ಮಾತಾ ಭೇದ ಬುಡ್ದು ಈ ಪುಣ್ಯಕ್ಷೇತ್ರದ ಒಂಜಿ ಕ್ಷೇತ್ರ ಒಂಜಿ ಆಯ್ನಾತ್ ಬೇಗ ಜೀರ್ಣೋದ್ಧಾರ ಆವಡ್ ಪನ್ಪಿನ ಮನಸ್ಸುಡು ಇತ್ತೆಂಕುಲು ಆ ಕಾರ್ಯಪ್ರವೃತ್ತಿ ಆತ. ಅಂಚನೆ ಸುಮಾರು ಒಂಜಿ 80% ಮುಟ್ಟ ಈ ಒಂಜಿ ಕೆಲಸ ಈ ಕ್ಷೇತ್ರದ ನಿರ್ಮಾಣ ಪೂರ ಒಂಬತ್ತುಂಡು. ಅಂಚ ಅರವೂರು ಪರವೂರು ಅಂಚನೆ ಮಿತ್ರಪಟ್ನ ಕಡಪುರ ಸಂಸಾರ ಅಂಚನೆ ಬಾಂಬೆ ಕಮಿಟಿದಕುಲು ಅಂಚನೆ ಕ್ಷೇತ್ರದ ಭಗವತಿ ಕ್ಷೇತ್ರದ ಮಾತಾ ಮಾತಾ ಈ ಊರ್ದ ಪರ ಊರ್ದ ಮಾತೆರ್ಲ ಅರಜಾತಿ ಪರಜಾತಿ ಜಾತಿ ಭೇದ ದಾಂತೆ ಈ ಕ್ಷೇತ್ರ ಮಾತೆರ್ಲ ಒಂಜಿ ದಾನ ರೂಪಡು ಮಾತೊಂದು ಇಟ್ಲೆ ಎಂಗಲೆ ಪೂರ್ಣ ಸಹಕಾರ ಕೊಡ್ತೇವೆ. ನನಮಿತ್ತಿಗ್ಲ ಆ ಪೂರ್ಣ ಸಹಕಾರ ಕೊಡ್ದು ಈ ಪುಣ್ಯಕ್ಷೇತ್ರ ಕಾಂತಬಾರೆ ಬುಧಬಾರಿ ಪುಟ್ಟಿದಿನಂಚಿನ ಕಟ್ಟದಿನಂಚಿನ ಪುಣ್ಯಕ್ಷೇತ್ರ. ಅಂಚನೆ ಈ ಕ್ಷೇತ್ರ ಒಂಜಿ ನಮ್ಮ ಇತಿಹಾಸ ಪನ್ನಗ ನಮ್ಮ ಪಟೇಲ ಕಾಂತುಲಗನ ಗುರಿಕಾರಲಿಗೆ ಒಂಜಿ DC ಬತ್ತದ ಒಂಜಿ ರಾಜಮುದ್ರೆ ದೀದು ಒಂಜಿ ಆರ್ನ ಒಂಜಿ ಆರೆಗೆ ಒಂಜಿ ಪಟ್ಟ ಕಟ್ಟುನಂಚಿನ ಒಂಜಿ ರಾಜಮನೆತನದು ಮನೆತನದ ಒಂಜಿ ಕ್ಷೇತ್ರ ಒಂದು. ಅಂಚ ಇತ್ತೆಲ್ಲ ಆರೆಗೆ ಆಪಿನ ಕಲೆಗೆ ಪೂರ ನಾನ ಇತ್ತಗೆಲ್ಲ ಆರು ಆಕುಲು DC ಬತ್ತದ ಒಂಜಿ ರಾಜಮುದ್ರೆಯನ್ನು ದೀದು ಒಂದು ಮಲ್ಪನಂಚಿನ ಒಂಜಿ ಇತಿಹಾಸ ಪೂರ ಉಂಡು. ಅಂಚ ಈ ಎಲ್ಲಂಜಿದ ನಡಪನಂಚಿತ್ತಿನ ಫೆಬ್ರವರಿ 4 ಹಿಡ್ದು 10 ತಾರೀಕು ಮುಟ್ಟ 8 ತಾರೀಕು ಬ್ರಹ್ಮಕಲಶೋತ್ಸವ ಅಂಚಿನ 9ನೇ ತಾರೀಕು ದಾನಿ ಉಳ್ಳಾಯನ ನೇಮೋತ್ಸವ ಪರಿವಾರ ಶಕ್ತಿನ ನೇಮೋತ್ಸವ ಮಾತೆರ್ನಲ್ಲ ಪೂರ್ಣ ಸಹಕಾರಡು ತನು ಮನ ದನೊಟ್ಟು ಮಾತೆರ್ಲ ಒಂಜಿ ರೂಪಾಯಿ ಹಿಡ್ದು ಬತ್ತದ ಲಕ್ಷ ಬಿಟ್ಟಲ್ಲ ಎಂಗೆಲೆ ಮಸ್ತ್ ಜನಕ್ಕಳು ಮಸ್ತ್ ಸಹಕಾರ ಕೊಡ್ತೇವೆ. ಅಂಚನೆ ಕ್ಷೇತ್ರಕ್ಕೂ ಮಸ್ತ್ ಜನ ಕೊಡ್ತಿನ ಕುಳ್ಳೇರು. ಅಂಚನೆ ಯೋಗಿ ಸಂಚನ್ ನಾಮ ಕಾಂತಬಾರೆ ಬುಧಬಾರೆದ ಕ್ಷೇತ್ರದ ಒಂಜಿ ಒಂದು ಖರ್ಚಿನ ಪೂರ್ಣ ಖರ್ಚಿನ ಸುಮಾರು ಒಂಜಿ 35 ಲಕ್ಷ ಮುಟ್ಟದಲ್ಲ ಆರೇ ಒಂದು ಮಲ್ತದೇರು. ಅಂಚನೆ ಎಂಗಲ ಬಾಂಬೆದ ಅಧ್ಯಕ್ಷರು ಪೂರ ಹಾಕಲು ಮಾತ ಅಂಚನೆ ಕೊಡಿಮರ ತಂದಿನ ಅಮೃತ್ ಲೀಲಾ ಅಮೃತ್ ಕರ್ಕೆರ ಮೂಲ ಸಂದಕುಲು ಅಕುಲು ಕೊಡ್ತೇರು. ಅಂಚನೆ ಸುಮಾರು ಒಂಜಿ ಮೂರು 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 ಮೂರುವರೆ ಕೋಟಿ ಮುಟ್ಟದ ಖರ್ಚಿದ ಒಂಜಿ ಸಾದಿ ಮಲ್ಲ ಒಂಜಿ ಯೋಜನೆ ಅವತ್ತೆ ಪೂರ್ಣಗೊಳ್ಳೊಂಬತ್ತುಂಡು. ನಿಕಲ್ನ ಪೂರೇನಲ್ಲ ಪೂರ್ಣ ಸಹಕಾರ ಈ ಕ್ಷೇತ್ರ ಗುಪ್ಪಡು ಬಂದು ದಿಕ್ಕಲ್ಡ ಮಾತೇಡಲ ಅಂಚನೆ ಪತ್ರಿಕಾ ಮಾಧ್ಯಮದ ಕಳ್ಳಲ್ ಬಗ್ಗೆ ಎಂದು ಈ ಒಂಜಿ ಪುಣ್ಯ ಕ್ಷೇತ್ರೋಡು ಒಂಜಿ ಮಾತೆಲ್ಲ ಭಾಗವಹಿಸೋದು ಈ ಕ್ಷೇತ್ರ ಒಂಜಿ ಪೊರ್ಲುಡು ಬೆಲಗಡು ಬಂದು ದೇವರಡು ಪ್ರಾರ್ಥನೆ ಮಾಡ್ತೀವಿ.
ಧನ್ಯವಾದ. ಅಂಚನೆ ನಮ್ಮೊಟ್ಟಿಗೂ ಈ ಒಂಜಿ ಗರಡಿದ ಜೀರ್ಣೋದ್ಧಾರ ಸಮಿತಿದ ಕಾರ್ಯಾಧ್ಯಕ್ಷರಾಯನಂಚಿತಿನ ಪರಮಾನಂದ ಸಾಲೇನುಲ್ಲೇರು ಆರು ಈ ಒಂಜಿ ಗರಡಿದ ಬಗ್ಗೆ ದಾದ ಪನ್ಪೇರ್ ಪನ್ಪಿನೇನು ತೆರೆಯೊಂದು ಬರ್ಕ. ಸರ್ ನಮಸ್ತೆ. ಪಲ್ಲೆ ಸರ್ ಈ ಒಂಜಿ ಗರಡಿದ ಬಗ್ಗೆ.
ಸಸಿತ್ಲು ಸಾರಂತಾಯ ಗರಡಿ ಉಳ್ಳಾಯ ದೇವಸ್ಥಾನ ಜೀರ್ಣೋದ್ಧಾರ ಒಂದುಂಟು.
ವಾಕಾರಡು ಹೂವು ಅವಡು ಪನ್ಪಿಂಚಿತ್ತಿನ ದೇವೆರ್ನ ಆಸ್ಥಾನಡು ಆಪಿನ ನಿರ್ಧಾರ. ಈ ಕ್ಷೇತ್ರ ಜೀರ್ಣೋದ್ಧಾರ ಆವಡು ಆವಡು ಪನ್ಪಿಂಚಿತ್ತಿನ ಕನ ಈ ಕ್ಷೇತ್ರದ ಎಂಕುಲು ಬಾರಿ ಮನಸಾರೆ ನೆನೆತೊಂದುಲ್ಲ. ಕಾಂತಲಕ್ಕನ ಗಡಿ ಪ್ರಧಾನ ಯಾನೆ ಪಟೇಲ್ ಯಾದವ್ ಜಿ ಬಂಗೇರನ ಕನ ಆವಡು ಆವಡು ಒಂದು ಪಂಡಿರ ಅಂಡ ದೇವರು ಅರೆಗ್ ಆ ಯೋಗವನ್ನು ತೂಪಿಂಚಿತ್ತಿನ ಅವಕಾಶ ಮತ್ತು ಕೊರ್ಜಿಯರು. ಇನ್ನು ಅರ್ನ ಕನ ಎಂಚಿನ ಅವಿನೇಕುಲು ನನಸು ಮತ್ತೊಂದುಲ್ಲ. ಎನ್ನರ ಸಾಧ್ಯ ಒಂದು ಬಡಪತ್ತದ ಪಾಪದ ಸಂಸಾರ ಎಂಕಲ್ಲ. ನಾಲ್ಕರೆ ನಾಲ್ಕರದಂಜಿ ಕೂಡುಕಟ್ಟು, ಇಡೀ ಗ್ರಾಮ ಒಂಜಿ ನಾಲ್ಕರತ ಕೂಡುಕಟ್ಟು ಉಂಟು. ಬಾರಿ ವ್ಯವಸ್ಥಿತವಾದ ನಡ್ತೊಂದುಂಟು. 14 ಗುರುಕಾರನ ಕನ ಕೂಡುಕಟ್ಟು ಮೂಲು. ಇಂಚಿತ್ತಿನ ಸಂದರ್ಭಡು ಇನ್ನು ಜೀರ್ಣೋದ್ಧಾರ ಆಪಿನ ಈ ಪೊರ್ತುಡು ಮಾತೆರ್ಲ ಉಮೇದುಡು ಬೆನೊಂದುಲ್ಲೆರ್. ಯಾನ್ ಕಡೆ ಪನ್ಲೆಕ್ಕ 2-3 ಕೋಟಿದ ಯೋಜನೆ ಇಂಚಿನ ಒಂಜಿ ಬಡಪತ್ತ ಊರುಡು ಪನ್ಪಿನ ಪಾಡ್ನು ಪನಗ ಸಾಧ್ಯ ಇಜ್ಜಿ. ಆನಿ 2 ವರ್ಷದ ಪೊರ್ತು ಪಿರವುಡು ನಡೆಟ್ ಸತ್ಯಲು ಪಂತಿನ ಪಾತಿರ ಜೋಳಿಗೆ ಪತ್ತೊಂದು ಪಿದಡ್ಲೆ ಯಾನ್ ನಿಕಲ್ನೊಟ್ಟು ಗುಲ್ಲೆ ಅನ್ಪಾಡು. ಇನಿ ಎಂಕಲ್ನ ಪ್ರಯತ್ನ ಕಮ್ಮಿ ಉಂಡು. ಆಂಡ ಉಲ್ಲಾಯೆ ಬೊಕ್ಕ ಪರಿವಾರ ಶಕ್ತಿ ಮರ್ಯಾದೆ ಪೋರೆ ಬುಡ್ತುಜೆರ್. ಇದ ಮಟ್ಟಲ ಪೊರ್ಲುಡು ಆವೊಂದುಂಡು. ಅಂಚಾದ್ ಈ ಯೋಜನೆ ಖಂಡಿತ ಯಶಸ್ಸು ಆಪಿನೇಕ ನಿಕಲ್ನ ಮಾತೆರ್ನ ಸಹಕಾರ ಪಡಪಣ ನಟ್ಟೊಂದುಲ್ಲ. ಇಕಡೆ ಅಲ್ಪ ತಿರುಪೈಲಕ್ಕನೆ ಇತಿಹಾಸ ಪುರುಷರೇನ ಕಾಂತಾಬಾರೆ ಬುದ್ಧಾಬಾರೆ ಕಟ್ಟಿಂಚಿತ್ತಿನ ಅಪರೂಪದ ಗರಡಿ ಖಾಲಿ ಎರಡಮ ಗರಡಿ ಪುನಕಲ್ಲ. ಕೋಟಿ ಚೆನ್ನೈನ 230 ಗರಡಿ ಉಂಡು. ಸಮಾನ ಬಲಾಡ್ಡಿರು ಅವಿನ ನಟೆ ಒಕ್ಕರೆ ಪೂಪು ಜನ ಎಲ್ಲ ಇದ್ರ ಬಗ್ಗೆ ವಿವರಣೆ ಕೊರ್ಪ ಎಂಕುಲು. ಅಂಚಿತ್ತಿನ ಇತಿಹಾಸ ಪುರುಷರು ಕಟ್ಟಿಂಚಿತ್ತಿನ ಗರಡಿ ಪಡ್ಡಾಯಿ ಬಾಕಿಲ್ಡ್ ಅಕುಲು ಉಲ್ಲಾಯ ಬತ್ತೇರ್ ಪಂದು ಪಿದರ್ದಿನ ಕುರುವು ಸಮೇತ ಇತ್ತಂಡ ಅವೆಂತ ಪರಿವರ್ತನೆ ಮಲ್ದಾಂಡ ಬಾಕಿಲ್ ಅಂಚಿನ ದಿವೊಂದುಲ್ಲ. ನೆಕ್ ಮಾತೇಕ್ಲ ನಿಕಲ್ನ ಪೂರ ಚಾನಲ್ದರ ಸಹಕಾರ ಉಪ್ಪಡು. ಈ ಕ್ಷೇತ್ರ ಪ್ರವಾಸೋದ್ಯಮ ಇಲಾಖೆಗೆ ಪನ್ನಗ ಕಡಲ್ ಬರಿಟುಂಡು, ಬೀಚ್ ಕೈತಲುಂಡು.
ಬೀಚ್.
ಅಂಚಿತ್ತಿನ ಕ್ಷೇತ್ರ ಮುರುಡೇಶ್ವರನ ಬೆತೆ ಬೆತೆ ಪಾತಿರುಂಡು. ಅಂಚಿನ ಆಪಿನ ಯೋಗ ಮಾತೆರಲ ಐಕ್ಯತೆ ಕೂಡ್ದು ಬಡಪಂಪಿನ ಒಂಜೇ ಒಂಜಿ ಪ್ರಾರ್ಥನೆ. ನಮಸ್ಕಾರ.
ಗರಡಿದ ಬಗೆಟ್ ಒಂಜಾತ್ ಮಾಹಿತಿಯನ್ನು ಪಡೆವಂಡರು. ಇತ್ತೆ ನಿಗಲ್ ತೂವೊಂದು ಉಪ್ಪುನಂಚಿತ್ತಿನವು ಗರಡಿದ ಪಟ್ಲೇರ್ನ ಇಲ್ಲು. ಒಂದು ಉಪ್ಪುನು ಗರಡಿದ ದತ್ತ ಮರ್ಗಿಲ್ಡ್. ಅಪೆಲ್ದ ಮರ್ಗಿಲ್ಡ್ ಗರಡಿ ಉಂಡು, ಇಪೆಲ್ದ ಮರ್ಗಿಲ್ಡ್ ಗರಡಿದ ಪಟ್ಲೇರ್ನ ಇಲ್ಲುಂಡು. ಗರಡಿದ ಪಟ್ಲೇರ್ನ ಇಲ್ಲದ ಉಲೈಡ್ಲ ಒಂಜಾತ್ ದೈವೊಲು ನೆಲೆ ಆತಂಡು. ಅಂಚನೆ ಗರಡಿದ ಉಲೈಡ್ಲ ಒಂಜಾತ್ ದೈವೊಲು ನೆಲೆ ಆತಂಡು. ಉಂದೆತ ಮಾತ ಕತೆ ತೊಟ್ಟುಗು ಯಾನ್ ನಿಕ್ಲೆನ ದುಂಬತ್ತ ಆಯ್ನತ ಬೇಗೋಡೆ ಬರೊಂದುಲ್ಲೆ. This is Priyanka Santosh signing off. ಮಾತೆರೆಗ್ಲ bye bye.